ಪರಮ ಪೂಜ್ಯ ಮಾತಾಜಿಯವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಆಗಮಿಸಿರುವ ಎಲ್ಲ ಸದ್ಭಕ್ತರಿಗೆ ನನ್ನ ನಮಸ್ಕಾರ. ಇದು ವೈಶಾಖ ಮಾಸ. ಆ ವೈಶಾಖ ಮಾಸದಲ್ಲಿ ಬರುವ ಅಮಾವಾಸ್ಯೆ ದಿನ ಫಲಹಾರಿಣಿ ಕಾಳಿ ಪೂಜೆ ಅಂತ ಮಾಡ್ತಾರೆ ಕಲ್ಕತ್ತಾ ಸೈಡು. ಫಲಹಾರಿಣಿ ಕಾಳಿ ಪೂಜೆ ಅಂದರೆ ಏನು? ಆ ಕಾಳಿ ಏನಿದ್ದಾಳಲ್ಲ, ನಮ್ಮ ನಮ್ಮ ಕರ್ಮದ ಫಲಗಳು, ನಾವು ಪೂರ್ವ ಹಿಂದೆ ಏನೇನು ಪಾಪ ಕರ್ಮಗಳು ಮಾಡಿದ್ರು ಅದನ್ನೆಲ್ಲ ನಿವಾರಣೆ ಮಾಡೋರು, ಅವನ್ನೆಲ್ಲ ಸಂಹರಣೆ ಮಾಡೋರಿಗೆ ಫಲಹಾರಿಣಿ ಅಂತ ಹೇಳ್ತಾರೆ. ಅದು ಆ ಕಾಳಿ ಪೂಜೆ ಏನು ಮಾಡುತ್ತೆ, ಇದೇ ವೈಶಾಖ ಮಾಸ ಬರುತ್ತಲ್ಲ, ಅಮಾವಾಸ್ಯೆ ದಿನ ಆ ಪೂಜೆ ಬಂದಿರುತ್ತೆ. ಆ ಕಡೆ ಕಲ್ಕತ್ತಾ ಸೈಡೆಲ್ಲ ಇವಾಗಲೂ ನಡೆಸ್ಕೊಂಡು ಹೋಗ್ತಾರೆ, ಮೊದಲಿಂದನೂ ಅದು ನಡೀತು ಬಂದೈತಂತೆ. ಭಾಳ ವಿಜೃಂಭಣೆಯಿಂದ ಆ ಕಾಳಿ ಪೂಜೆ ಮಾಡ್ತಾರಂತೆ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಶ್ರೀರಾಮಕೃಷ್ಣರು ಶ್ರೀಮಾತೆಯವ್ರನ್ನ ಪೀಠದ ಮೇಲೆ ಕುಳ್ಳಿರಿಸಿ ಅವ್ರಿಗೆ ನಿಜವಾದ ಜೀವಂತ ದೇವಿನೇ ಪೂಜೆ ಮಾಡಿದ್ದು ಅದು ಷೋಡಶಿ ಪೂಜೆ ಅಂತ ಶ್ರೀಮಾತೆಯವ್ರಿಗೆ ರಾಮಕೃಷ್ಣರು ಮಾಡ್ತಾರೆ. ಅದನ್ನೆಲ್ಲ 16 ವರ್ಷದಲ್ಲಿ ಮಾಡ್ತಾರಂತೆ ಷೋಡಶಿ ಪೂಜೆ. ಶ್ರೀಮಾತೆಯವ್ರಿಗಾಗ 18 ವರ್ಷ. ಅವರು ಕಲ್ಕತ್ತಾಕ್ಕಾಗಲೇ ಹೋಗಿರ್ತಾರೆ ಹೊಸದ ಅವ್ರು ಹೋದಾಗ 18 ವರ್ಷ ಶ್ರೀಮಾತೆಯವ್ರಿಗೆ. ಅವಾಗ ಅವತ್ತಿನ ದಿನ ಫಲಹಾರಿಣಿ ಕಾಳಿ ಪೂಜೆ ದಿನ ವಿಗ್ರಹ ಅಥವಾ ಇದು ಶ್ರೀಚಕ್ರ ಅಥವಾ ರಂಗೋಲೆ ಏನಾದರೂ ಮಾಡಿಬಿಟ್ಟು ಒಟ್ಟು ದೇವಿ ಪೂಜೆ ಮಾಡ್ತಾರೆ. ಶ್ರೀಮಾತೆ ಶ್ರೀರಾಮಕೃಷ್ಣರು ಏನು ಅಂದ್ಕೊಂಡ್ರೆ, ನಾನು ಜೀವಂತ ಕಾಳಿನೇ ಪೂಜೆ ಮಾಡಬೇಕು ಅಂತ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಯಾರಿಗೂ ಹೇಳಲಿಲ್ಲ ಅಂತೆ, ಏನೂ ಮಾಡಲಿಲ್ಲ. ಅಲ್ಲಿ ಆಶ್ರಮ ದೇವಸ್ಥಾನದಲ್ಲಿ ಅವರು ಅರ್ಚಕರಿಗೆ ಹೇಳಿದರು, ನೀವು ಅಲ್ಲಿ ಮಾಡಿ, ನಾನು ಅಲ್ಲಿ ಬರಲ್ಲ ಅಂತ. ರೂಮಲ್ಲೇ, ಅವ್ರ ರೂಮಲ್ಲೇ ಎಲ್ಲ ಥರದ್ದು ಪೂಜೆಗೆ ಏನೇನು ಬೇಕೋ ಆ ಸಿದ್ಧತೆನೆಲ್ಲ ಅವರ ಸಹಾಯದಿಂದ ಎಲ್ಲ ರೆಡಿ ಮಾಡ್ಕೊಂಡ್ರು. ಶ್ರೀಮಾತೆಯರಿಗೂ ಗೊತ್ತಿಲ್ಲ ಇದು ಏನು ಮಾಡ್ತಾರಂತ, ಶ್ರೀಮಾತೆಯರಿಗೂ ಗೊತ್ತಿಲ್ಲ. ನೀನು 9 ಗಂಟೆಗೆ ನನ್ನ ರೂಮಿಗೆ ಬಾ ಅಂತ ಹೇಳಿದ್ರಂತೆ. ಏನಕ್ಕೋ ಅಂತ ಹೋದ್ರು ಶ್ರೀಮಾತೆಯರು ಸುಮ್ಮನೆ. ಆಗಲ್ಲೊಂದು ಪೀಠ ಹಾಕಿರ್ತಾರಂತೆ, ನಾವು ಮಣೆಗಳು ಇಟ್ಕೋತೀವಲ್ಲ ಆ ಥರದ್ದು ಮಣೆ ಇಟ್ಬಿಟ್ಟು ಇದ್ರ ಮೇಲೆ ಕೂತ್ಕೋ ಅಂದ್ರಂತೆ. ಕೂತ್ಕೊಂಡ್ರು ಅಂತ. ಆಮೇಲೆ ಅವರು ಅದೇನೇನು ವಿಧಿವಿಧಾನದಲ್ಲಿ ಪೂಜೆ ಮಾಡಬೇಕು ಆ ಥರದ್ದು ಎಲ್ಲ ಮಾಡಿ ದೇವಿನ ಅವ್ರಿಗೆ ಆ ಆವಾಹನೆ ಅಂತ ಮಾಡ್ಕೊತಾರಲ್ಲ, ಅದು ಮಾಡಿಬಿಟ್ಟು ಮಂತ್ರದಿಂದ ಅವ್ರು ಪೂರ್ತಿ ದೇವಿನೇ ಆಗ್ಬಿಡ್ತಾರೆ. ಷೋಡಶಿ ಅಂದರೆ ಅವಳಿಗೆ 16 ಥರ ಪೂಜೆ ಮಾಡ್ಬೇಕಂತ. ಕುಂಕುಮ ಹಚ್ಚೋದು, ಗಂಧ ಇಡೋದು, ಮತ್ತು ಸೀರೆನೂ ಅವರೇ ಉಡಿಸ್ಬೇಕು. ಯಾರು ಪೂಜೆ ಕೈಗೊಂಡಿರ್ತಾರಲ್ಲ ಅವರೇ. ಮತ್ತು ಕಾಲುಗಳಿಗೆಲ್ಲ ಕೆಂಪು ಬಣ್ಣ, ಲಕ್ಷ್ಮಿಗೆಲ್ಲ ಕೆಂಪು ಹಚ್ತಾರೆ ಕಾಲಿಗೆಲ್ಲ, ಭರತನಾಟ್ಯ ಮಕ್ಳು ಹಚ್ಕೊಂತಾರೆ ಆ ಥರದ್ದು ಹಂಗೆ ಆ ಬಳೆ ಹಾಕೋದು, ಮತ್ತು ತಾಂಬೂಲ ಇಡೋದು, ಮತ್ತು ನೈವೇದ್ಯ ಕೊಟ್ಟು ನೈವೇದ್ಯನ ಬಾಯಿಗೆ ತಿನ್ನಿಸ್ಬೇಕಂತ. 16 ಥರ ಪೂಜೆ ಇರುತ್ತಂತ. ಅದಕ್ಕಾಗಿನೇ ಅವಳಿಗೆ ಷೋಡಶಿ ಅಂತ ಹೇಳ್ತಾರಂತ.